One forty four section ಆಗಿದ್ದು ನಾಲ್ಕು ಜನ ಗುಂಪು ಕೂಡಬೇಡ್ರಿ, ಆಯುಧಗಳು ತಗೊಂಬರ್ಬೇಡ್ರಿ, ಬಾರ್ಜಿಗೆ ತೊಂದರೆ ಮಾಡಬೇಡ ಅಂತ ಮೇಡಮ್ ಅವರು ಆದೇಶ ಮಾಡಿರೋದು. ಮೀನುಗಾರರಿಗೆ ತೆರಳಬೇಡಿ ಅಂತ ಹೇಳಿ ಹೇಳೋದಕ್ಕೆ ಫಿಶರೀಸ್ ಡಿಪಾರ್ಟ್ಮೆಂಟ್ ಯಾವುದೇ ಆದೇಶ ಮಾಡಿಲ್ಲ. ಅವರು ಈ ಹದಿನಾಲ್ಕು ದಿನಗಳಲ್ಲಿ ಇಲ್ಲಿಂದ ಹಿಡಿದು ಅಲ್ಲಿ ಗಂಟ ಎಲ್ಲ ವಿಲೇಜಸ್ಗಳಿಗೆ ಹೋಗಿ ಈ ಪ್ರಾಜೆಕ್ಟ್ ಬಗ್ಗೆ ಅರಿವು ಮೂಡಿಸ್ತಾ ಇದ್ದರೆ ಅದು ಅವ್ರದ್ದು ಪ್ರಜಾಸ್ವಾಮ್ಯ ಒಂದು ಹಕ್ಕು, ಅದು ಮಾಡಲಿ. ಬಟ್ ಎಲ್ಲ ಬೋಟ್ಗಳನ್ನ ಸೇರಿಸ್ಕೊಂಡು ನಾವು ಬಾರ್ಜ್ನ ಅಟ್ಯಾಕ್ ಮಾಡೋಂಥದ್ದು ಅದು ಕ್ರಿಮಿನಲ್ ಟ್ರೆಸ್ಪಾಸ್ ಆಗುತ್ತೆ. ಜಿಲ್ಲಾಧಿಕಾರಿಗಳ ಆದೇಶವನ್ನು ನಾವು ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕಾದ್ರೆ ಎಸ್ ಪಿ ಆಗಿ ನಂದು ಕೆಲಸ ಇದೆ. ಹಾಗಾಗಿ ಇದನ್ನು ನಾವು ಮನವರಿಕೆ ಮಾಡಿದ್ವಿ. ನಿನ್ನೆ ಅವರು ಎಲ್ಲ ಕೇನಿಯ ನಾಗರಿಕರೆಲ್ಲ ನಮ್ಮ ಹತ್ರ ಬಂದಿದ್ದರು, ನನ್ನ ಹತ್ರ ಮತ್ತು ಡಿ ಸಿ ಅವ್ರ ಹತ್ರ, ಈ ಥರ ನಾವೊಂದು ಸಾಲಿಡಾರಿಟಿ ಪ್ರೊಟೆಸ್ಟ್ ಮಾಡಬೇಕು ಅಂತ ಹೇಳಿ. But one forty four section ಐದನೇ ತಾರೀಕು ಗಂಟ ಜಾರಿ ಇರೋದ್ರಿಂದ ಅಲ್ಲಿ ಕೇಣಿ ಮತ್ತು ಅಲ್ಲಿ ಸುತ್ತಮುತ್ತ ಐದು ಗ್ರಾಮಗಳಲ್ಲಿ ಅದು ಮಾಡೋಕ್ಕಾಗಲ್ಲ. ಮತ್ತು ನೀವು ಬೋರ್ ಪಾಯಿಂಟ್ಗಳಲ್ಲಿ ಸಹ ಅಲ್ಲಿಗೆ ಫೈವ್ ಹಂಡ್ರೆಡ್ ಮೀಟರ್ಸ್ ಸಮುದ್ರದಲ್ಲಿ ಅಲ್ಲಿ ಸಹ ನಿಷೇಧಾಜ್ಞೆ ಇರೋದ್ರಿಂದ ಸಹ ನೀವೆಲ್ಲ ಹೋಗೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ವಯಾ ಮೀಡಿಯಾ ಏನು ಮಾಡಬೇಕಿಲ್ಲ ಸರ್, ನಾವು ಇದನ್ನು ಸರ್ಕಾರ ಗಮನಕ್ಕೆ ತರಬೇಕು, ನಮ್ಗೊಂದು ಅವಕಾಶ ಮಾಡಿಕೊಡಿ ಅಂತ ಹೇಳಿದ್ರು. ಮಾನ್ಯ ಶಾಸಕರು ಸಹ ಅವ್ರ ಜೊತೆ ಎಲ್ಲ ಮಾತಾಡಿ ಅವ್ರಿಗೆ ನಾಳೆ ಬ ಬೇಲಿಕೇರಿನಲ್ಲಿ, ಅಂದರೆ ಎಲ್ಲಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ನ ಹೊರತುಪಡಿಸಿ ಬೇರೆ ಎಲ್ಲಿದೆ ಅಲ್ಲಿ ಅವರಿಗೆ ಪ್ರತಿಭಟನೆ ಮಾಡೋದಕ್ಕೆ ನಮಗೆ ಅಪ್ಲಿಕೇಶನ್ ಕೊಟ್ಟಿದ್ದಾರೆ. ನಾವು ಅವರೆಲ್ಲರೂ ಬಾಂಡು ಬರ್ಸ್ಕೊಂಡು ಒಂದೊಂದು ಲಕ್ಷ ರೂಪಾಯಿ ಬಾಂಡು, ಯಾವುದೇ ಅಹಿತಕರ ಘಟನೆ ನಡೀಬಾರ್ದು, ಪ್ರತಿಭಟನೆಗಳು ನಡೆದಾಗ ಯಾರು ಸಮುದ್ರಕ್ಕೆ ಹೋಗಬಾರ್ದು, ಮೀಡಿಯಾವರು ಕರೆದುಬಿಟ್ಟು ಇನ್ನೂ ಸಮುದ್ರದ ಒಳಗಡೆ ಯಾರು ಹೋಗಬಾರ್ದು. ಅದಾದ ನಂತರ ಅವರ ರಕ್ಷಣೆಗೆ ನಾವೆಲ್ಲರೂ ಸಿ ಎಸ್ ಪಿಯಿಂದ, ಕೋಸ್ಟ್ ಗಾರ್ಡಿಂದ ತ ಏನು ತಡೆಗೋಡೆ ಮಾಡಬೇಕೆಲ್ಲ ಮಾಡ್ತಾಯಿದ್ವಿ. ಬಟ್ ತುಂಬ ಸಂತೋಷದ ವಿಷಯ ಏನಂತ ಹೇಳಿದ್ರೆ, ನಿನ್ನೆ ಬಂದ ಮುಖಂಡರಲ್ಲಿ ಅವರೇ ಆ ಕಡೆ ಯಾವ ಬೋಟು ಹೋಗ್ದಿರ ನಾವೇ ವಾಲಂಟ್ರೀಸಾಗಿ ನಾವು ಕೆಲಸ ಮಾಡ್ತೀವಂತ ನಮಗೆ ಬರೆದು ಕೊಟ್ಟಿದ್ದಾರೆ. ಅವ್ರು ಏನು ನಮಗೇನು ಬರೆದು ಕೊಡ್ತಾರೆ ಅದ್ರ ಮೇಲೆ ನಾವು ಅವ್ರಿಗೆ ಅನುಮತಿ ಕೊಡ್ತೀವಿ. ಅವರು ಶಾಂತಿಯುತವಾಗಿ ಪ್ರತಿಭಟನೆ ನಡಿಬೋದು, ಸರ್ಕಾರದ ಗಮನ ತರಿ ಗಮನವನ್ನು ಅವರು ಸೆಳೀಬೋದು. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಅವ್ರಿಗೆ ಪ್ರತಿಭಟನೆ ಹಕ್ಕು ಅದನ್ನು ನಾವು ಮಾಡ್ತಾಯಿದ್ವಿ. ಒಂದೇ ಸಮಸ್ಯೆ, ಒನ್ ಫಾರ್ಟ್ ಏನು one sixty three B N S ಇದೆ ವಿಲೇಜಲ್ಲಿ, ಮತ್ತು ಅಲ್ಲಿ ಸರ್ವೆ ನಡೀತಾ ಇದೆ. ಅದು ಜರ್ಮನ್ ಕಂಪನಿ, ಅದು ಟಾಟಾ ಕನ್ಸ್ಟ್ರಕ್ಟಿಂದ ಎಷ್ಟು ಕೋಟ್ಯಾಂತರ ರೂಪಾಯಿ. ಇವರು ಹೋಗಿ ಏನು ಡ್ಯಾಮೇಜ್ ಮಾಡಿದ್ರು ತಿರ್ಗಾ ನಮ್ಮ ಮೀನುಗಾರರ ಮೇಲೇ ಕೇಸ್ಗಳು ಬೀಳುತ್ತೆ.